ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಬೆಳಗ್ಗೆಯಿಂದ ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗ್ ಹೇಗೋಗುತ್ತೆ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಫಸ್ಟು ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ಗ್ಯಾಸನ್ನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಪೂಜೆನ ಮಾಡಿದರೆ ಅಡುಗೆ ಕೆಲಸಕ್ಕೆ ಇಂಟ್ರೆಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಇದಾದಮೇಲೆ ಒಂದು ಪಾತ್ರೆಯಲ್ಲಿ ಹಾಲು ಕಾಯೋಕ್ಕಿಟ್ರಾಯ್ತು ಅಂತೇಳಿ ಹಾಲು ಕಾಯೋಕ್ಕಿಟ್ಬಿಟ್ಟು ಸ್ವಲ್ಪ ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ಹೊರಗಡೆ ಎಲ್ಲ ಕಸ ಗುಡಿಸಿ ಸ್ವಲ್ಪ ರಂಗೋಲಿ ಮತ್ತು ಬಾಗಿಲು ಪೂಜೆ ಮಾಡಿಬರೋಣ ಅಂತೇಳಿ ಇವಾಗ ಹಾಲು ಕಾಯೋಕ್ಕೆಲ್ಲ ಇಡ್ತಾಯಿದ್ದೀನಿ. ನಿನ್ನೆ ಸ್ವಲ್ಪ ಮಕ್ಕಳು ಇಬ್ಬರು ಲೇಟಾಗಿ ಮಲ್ಕೊಂಡ್ರು, ಹಾಗಾಗಿ ಅವ್ರು ಇನ್ನೂ ಎದ್ದಿಲ್ಲ. ಅವ್ರು ಎದ್ದೇಳೋಷ್ಟರಲ್ಲಿ ಸ್ವಲ್ಪ ಕೆಲಸ ಎಲ್ಲ ಮಾಡಿಕೊಂಡ್ರೆ ಅವ್ರು ಎದ್ದ ತಕ್ಷಣ ಸ್ನಾನ ಮಾಡ್ಸೋಕ್ಕಾಗುತ್ತೆ ಅಂತೇಳಿ ಇವಾಗ ಹಾಲನ್ನು ಕಾಯಿಸ್ತಾ ಇದ್ದೀನಿ. ಮತ್ತು ಹಾಲು ಕಾಯಿಸ್ಬಿಟ್ಟು ಸ್ವಲ್ಪ ತಣ್ಣಗಾಗೋದಕ್ಕಿಟ್ಟರೆ ಅವ್ರಿಗೂ ಕುಡಿಯೋದಕ್ಕೆ ಈಸಿ ಆಗುತ್ತೆ ಅಂತೇಳಿ ಇವಾಗಲೇ ನಾನು ಕಾಯಿಸಿ ಇಡ್ತಾ ಇದ್ದೀನಿ. ನೆಕ್ಸ್ಟು ಇದಾದ ನಂತರ ಹೊರಗಡೆ ಎಲ್ಲ ಕಸನ ಗುಡಿಸಿ ಆಮೇಲೆ ರಂಗೋಲಿನ ಹಾಕಿ ಬಂದಮೇಲೆ ಏನಾದರೂ ಅಡುಗೆ ಮಾಡೋಣ ಅಂತ ಅನ್ಕೋತಾ ಇದ್ದೆ. ಮತ್ತು ಅವರಿಬ್ಬರು ಅದೇ ಟೈಮ್ಗೆ ಎದ್ದರು, ಹಾಗಾಗಿ ಸ್ಟವ್ನ ಮತ್ತೆ ಆಫ್ ಮಾಡಿಬಿಟ್ಟು ಗಗನ್ ಮತ್ತು ಹರ್ಷ ಇಬ್ರಿಗೂ ಸ್ನಾನ ಮಾಡಿಸಿ ಮತ್ತು ನಾವೆಲ್ಲರೂ ಸ್ನಾನ ಮಾಡಿದಾದಮೇಲೆ ಅಷ್ಟ್ರದ್ದು ಬಟ್ಟೆನ ತೊಳೆದ್ಬಿಟ್ಟು ಹಾಕಿದ್ದೀನಿ. ನೋಡ್ತಿರ್ಬೋದು, ಡೇ ಬೈ ಡೇ ತೊಳೆದ್ರೆ ಜಾಸ್ತಿ ಬಟ್ಟೆ ಇರೋಲ್ಲ. ಇವಾಗ ಇದೆಷ್ಟು ಒಂದೇ ದಿನದ ಬಟ್ಟೆ ಅಂತಲೇ ಹೇಳ್ಬೋದು. ಇವಾಗ ಎಲ್ರದ್ದು ಸ್ನಾನ ಎಲ್ಲ ಮುಗೀತು. ಇವಾಗ ದೇವ್ರ ಪೂಜೆ ಮಾಡೋಣ ಅಂತೇಳಿ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೆ. ನಾವು ಪೂಜೆ ಮಾಡಬೇಕಾದ್ರೆ ನಾನು ಮಾಡಲಿ ಇಲ್ಲ ಮಾಮನವ್ರು ಮಾಡಲಿ, ಹರ್ಷ ಅಂತೂ ಅವ್ರ ಜೊತೆಗೆ ತಾನು ಸಹ ಪೂಜೆನ ಮಾಡ್ತಾನೆ. ಹಾಗಾಗಿ ಅವನನ್ನು ಇವಾಗ ರೆಡಿ ಮಾಡಿದ್ದೀನಿ. ಅವನು ಪೂಜೆ ಮಾಡೋದು ವಿಡಿಯೋನ ಹಾಕ್ತೀನಿ ಬನ್ನಿ.
ನೋಡಿ, ಇವಾಗ ಪೂಜೆ ಎಲ್ಲ ಮಾಡಿ ಮುಗಿಸಿದ್ದೀನಿ ಸಿಂಪಲ್ಲಾಗಿ. ಬೆಳಗ್ಗೆ ಟೈಮು ಬೇಗ ಎದ್ಬಿಟ್ಟು ಮನೆ ಕೆಲಸ ಎಲ್ಲ ಮಾಡಿ ಪೂಜೆ ಮಾಡಿದ ಮಾಡಿದ ಮೇಲೆ ಒಂಥರ ಮನೆಯಲ್ಲಿ ಪಾಸಿಟಿವ್ ವೈಬ್ಸ್ ಇರುತ್ತೆ ಅಂತಲೇ ಹೇಳ್ಬೋದು. ಕೆಲವೊಂದು ಟೈಮು ಬೆಳಗ್ಗೆ ನನಗೆ ಮಾಡೋದಕ್ಕೆ ಆಗೋದಿಲ್ಲ, ಆ ಟೈಮಲ್ಲಿ ನಾನು ಸಂಜೆ ಟೈಮಲ್ಲಿ ಪೂಜೆನ ಮಾಡ್ತೀನಿ. ಪೂಜೆನ ಮಾಡಿದ ನಂತರ ಮಾಮ ಮತ್ತು ಹರ್ಷ ಇಬ್ಬರು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ಬುಟ್ಟಿಲಿ ಕಾಯಿ ಊದಿನ ಕಡ್ಡಿ ಅದನ್ನೆಲ್ಲ ಇಟ್ಟು ಕಳಿಸ್ತಾ ಇದ್ದೀನಿ. ಈ ಮಾಮ ಮತ್ತು ಹರ್ಷ ಇಬ್ಬರು ದೇವಸ್ಥಾನಕ್ಕೆ ಹೋಗಿ ಬರೋಷ್ಟರಲ್ಲಿ ಏನಾದರೂ ಟಿಫಿನ್ಗೆ ರೆಡಿ ಮಾಡಿಬಿಡ್ತೀನಿ ಬೇಗ ಬೇಗ. ಹಾಗಾಗಿ ಫಸ್ಟು ಮಿಷಿನ್ ಆನ್ ಮಾಡಿಟ್ಬಿಟ್ರೆ ಅದು ತನ್ನ ಪಾಡಿಗೆ ತಾನು ಹಾಕ್ಕೊಳ್ಳುತ್ತೆ, ಮತ್ತು ಆ ಕಡೆ ನನ್ನ ಕೆಲಸನೂ ಆಗುತ್ತೆ ಅಂತೇಳಿ ಇವಾಗ ನಾನು ಆ ಡಿಸೈನ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿ ಇಟ್ಟು ಥ್ರೆಡ್ಡನ್ನು ಹಾಕಿ ಹೋಗ್ತೀನಿ. ಅದಾದ ನಂತರ ಇದು ಒಂದು ಪಾರ್ಟ್ ಅಥವಾ ಕಲರ್ ಎಷ್ಟಿರುತ್ತೋ ಅಷ್ಟು ಹಾಗೆ ಸ್ಟಾಪ್ ಆಗಿರುತ್ತೆ. ನಾನು ಮಧ್ಯ ಮಧ್ಯೆ ಬಂದು ಹಾಕಿದ್ರಾಯ್ತು ಅಂತೇಳಿ ಸ್ವಲ್ಪ ಈ ಈ ಬ್ಲೌಸ್ ಕೊಡೋದು ಎಮರ್ಜೆನ್ಸಿ ಇತ್ತು, ಹಾಗಾಗಿ ಎರಡು ಕೆಲಸ ಒಟ್ಟಿಗೆ ಆಗುತ್ತೆ ಅಂತೇಳಿ ನಾನು ಇವಾಗ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ. ಈ ಬ್ಲೌಸ್ ಬಂದುಬಿಟ್ಟು ಹಳ್ಳಿ ಕಸ್ಟಮರ್ದು, ಅವರು ಸ್ಟಿಚಿಂಗು ಮತ್ತು ಮಷಿನ್ ವರ್ಕು ನೀವೇ ಹಾಕ್ಕೊಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಸ್ವಲ್ಪ ಎಮರ್ಜೆನ್ಸಿ ಇತ್ತು, ಅವ್ರ ಮನೇಲಿ ಯಾವುದೋ ಫಂಕ್ಷನ್ ಇತ್ತಂತೆ, ಹಾಗಾಗಿ ನಿನ್ನೆ ಕೊಟ್ಟೋಗಿದ್ದಾರೆ, ಇವತ್ತಿಗೆಲ್ಲ ಕೊಟ್ಬಿಡಿ ಸಾಯಂಕಾಲ ಅಂತ ಹೇಳಿದ್ದಾರೆ. ಆಯಿತು ಅಂತೇಳಿ ಇಸ್ಕೊಂಡಿದ್ದೀವಿ. ಇವಾಗ ಡಿಸೈನ್ ಹಾಕಿ ನಾನು ಇಡ್ತೀನಿ, ಅಕ್ಕ ಸ್ಟಿಚ್ ಮಾಡ್ತಾರೆ. ಬನ್ನಿ ಡಿಸೈನ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ನೋಡಿ, ಸೀರೆ ಮೆಹಂದಿ ಕಲರ್ ಮತ್ತು ಕಾಪರ್ ಕಲರ್ ಕಾಂಬಿನೇಷನ್ನಲ್ಲಿದೆ. ಹಾಗಾಗಿ ಈ ಥ್ರೆಡನ್ನು ಯೂಸ್ ಮಾಡಿ ನಾನು ವರ್ಕನ್ನು ಹಾಕ್ತಿರೋದು. ಈ ಡಿಸೈನ್ ತುಂಬ ಸಿಂಪಲ್ ಆಗಿದೆ, ಹಾಗೆ ಫೈನಲ್ ಲುಕ್ಕು ತುಂಬಾ ಗ್ರ್ಯಾಂಡ್ ಇರುತ್ತೆ ಅಂತಲೇ ಹೇಳ್ಬೋದು. ಈ ಈ ಬ್ಲೌಸು ವರ್ಕೆಲ್ಲ ಮುಗಿದ ಮೇಲೆ ಮತ್ತು ಸ್ಟಿಚಿಂಗ್ ಎಲ್ಲ ಫಿನಿಶ್ ಆದಮೇಲೆ ಯಾವ ರೀತಿ ಬಂದಿದೆ ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ನೋಡಿ, ಆಲ್ರೆಡಿ ಒನ್ ಪಾರ್ಟ್ ಕಂಪ್ಲೀಟ್ ಆಗಿದೆ. ಈ ಈ ಸೈಡು ಕಂಪ್ಲೀಟ್ ಆದರೆ ಬ್ಯಾಕ್ ಪಾರ್ಟು ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟು ಫ್ರಂಟು ಮತ್ತು ಸ್ಲೀವು ಎರಡು ಹಾಕ್ಬಿಟ್ರೆ ಬ್ಲೌಸ್ ಡಿಸೈನ್ ಹಾಕೋದು ಕಂಪ್ಲೀಟ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಡಿಸೈನ್ ಅವ್ರಿಗೂ ಅವರೇ ಚಾಯ್ಸ್ ಮಾಡಿಬಿಟ್ಟು ಹೇಳೋಗಿದ್ದಾರೆ. ಹಾಗಾಗಿ ಈ ಡಿಸೈನನ್ನು ಸೆಲೆಕ್ಟ್ ಮಾಡಿ ಹಾಕ್ತಿರೋದು. ಇದಾದ ನಂತರ ನೋಡಿ, ಇವತ್ತು ಸ್ವಲ್ಪ ಕೆಲಸ ಜಾಸ್ತಿನೇ ಇತ್ತು, ಹಾಗಾಗಿ ಅಂಗಡಿ ಏನು ಓಪನ್ ಮಾಡಿರಲಿಲ್ಲ. ಹಾಗಾಗಿ ಕಸ್ಟಮರ್ಸು ಮನೆಗೆ ಬಂದಿದ್ದಾರೆ, ಐಬ್ರೋ ಮಾಡಿಕೊಡಿ ಅಂತೇಳಿ. ಇವತ್ತು ಆಗೋದಿಲ್ಲ ಅಂತೇಳಿದೆ, ಅವರು ಇಲ್ಲ ಅಕ್ಕ ಮಾಡಿಕೊಡಿ, ಮತ್ತು ನಾವು ಅಲ್ಲಿಂದ ಬಂದೀವಿ ಅಂತ ಹೇಳಿದರು. ಹಳ್ಳಿಯಿಂದ ಬಂದಿದ್ದರು ಕಸ್ಟಮರ್ಸು. ಹಾಗಾಗಿ ಮತ್ತೆ ಇವಾಗ ಅಂಗಡಿ ಓಪನ್ ಮಾಡಿ ಮಾಡೋದಾಗೋದಿಲ್ಲ ಅಂತ ಹೇಳಿದೆ ನಾನು. ನೀವು ಬೇಕಿದ್ದರೆ ಇಲ್ಲೇ ಮಾಡಿ ಅಕ್ಕ, ನಿಮ್ಗೆ ಹೆಂಗೆ ಕಂಫರ್ಟಬಲ್ ಆಗುತ್ತೋ ಹಂಗೆ ಮಾಡಿ, ಒಟ್ನಲ್ಲಿ ನೀವೇ ಐಬ್ರೋ ಮಾಡಿ ಅಂತೇಳಿ. ಕೆಲವೊಂದು ಕಸ್ಟಮರ್ಸು ತುಂಬಾ ಇದು ಮಾಡ್ತಾರೆ, ಒಂಥರ ಖುಷಿಯಾಗುತ್ತೆ. ಕೆಲವೊಂದು ಟೈಮಲ್ಲಿ ಬೋರ್ ಆಗಿದ್ದರೆ ನನಗೂ ಬೇಜಾರಂತ ಅನಿಸುತ್ತೆ, ಆದರೂ ಏನೂ ಮಾಡೋದಕ್ಕಾಗೋದಿಲ್ಲ.
ಒಂದು ನಾಲ್ಕು ಜನ ಬಂದಿದ್ದರು. ಅವ್ರದ್ದು ಐಬ್ರೋಸ್ನ ನಾನು ಇಲ್ಲೇ ಮನೆಯಲ್ಲೇ ಮಾಡಿಕೊಟ್ಟೆ. ನಾನು ವೀಡಿಯೋ ಮಾಡಬೇಕಾದ್ರೆ ಏನಕ್ಕ ವೀಡಿಯೋ ಮಾಡ್ತಿದ್ದೀರಾ ಅಂದೆ. ನಿಮ್ಮ ಫೇಸನ್ನೇನು ಹಾಕೋದಿಲ್ಲ, ಅದನ್ನು ಬ್ಲರ್ ಮಾಡಿ ಹಾಕ್ತೀನಿ ಅಂತ ಹೇಳಿದೆ. ಹಾಗಾಗಿ ಆಯಿತು ಅಂತೇಳಿ ಇವಾಗ ಇಬ್ರದ್ದು ಮಾತ್ರ ವೀಡಿಯೋನ ಮಾಡಿಕೊಂಡೆ ನಾನು. ಮತ್ತು ಇನ್ನೂ ಇಬ್ರದ್ದು ಮಾಡಿಕೊಂಡ್ರೆ ವೀಡಿಯೋ ಲೆಂದಿ ಆಗುತ್ತೆ ಅಂತೇಳಿ ನಾನು ಇವ್ರದ್ದು ಮಾತ್ರ ಮಾಡಿಕೊಂಡೆ. ಇವತ್ತಿನ ಲಾಗನ್ನು ಇಲ್ಲಿಗೇನು ಮುಗಿಸ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ.